ಕಳೆದ ಅಧಿವೇಶನದಲ್ಲಿ ಭಾರೀ ಗದ್ದಲಕ್ಕೆ ಕಾರಣವಾದ ಶಾಸಕರ ಹನಿ ಟ್ರ್ಯಾಪ್ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ಸಹಕಾರ ಸಚಿವರು ಆದ ಕೆಎನ್ ರಾಜಣ್ಣ ಅವರು ಹನಿ ಟ್ರ್ಯಾಪ್ನಲ್ಲಿ ಕೇಂದ್ರ ಹಾಗೂ ರಾಜ್ಯದ 48ಕ್ಕೂ ಹೆಚ್ಚು ರಾಜಕೀಯ ನಾಯಕರು ಸಿಲುಕಿದ್ದಾರೆಂದು ಸದನದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಂತೆಯೇ ಅದರ ವಿರುದ್ಧ ಧ್ವನಿ ಎತ್ತಿದ ಬಿಜೆಪಿ ನಾಯಕರು ಹನಿ ಟ್ರ್ಯಾಪ್ ಆದವರ ಹೆಸರು ಬಹಿರಂಗಪಡಿಸಲಿ ಹಾಗೂ ಇದನ್ನ ಸಿಬಿಐ ತನಿಖೆ ಮಾಡುವಂತೆ ಒತ್ತಾಯಿಸಿ ಸದನದಲ್ಲಿ ಪ್ರತಿಭಟನೆ ಮಾಡಿದಾಗ ಪ್ರತಿಭಟನೆಯನ್ನ ಹತ್ತಿಕ್ಕುವ ಸಲುವಾಗಿ 18 ಜನ ಬಿಜೆಪಿ ಶಾಸಕರನ್ನ ಸ್ಪೀಕರ್ ಯುಟಿ ಖಾದರ್ ಅವರು ಸದನದಿಂದ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ.
ಮಾನ್ಯ ಸದಸ್ಯರುಗಳಾದ Doddanna H Gowda Patil, doctor Ashwath Narayan, S R Patil, B A Basavaraj, MR Patil, Channabasappa, Chenni Shri B Suresh Gowda, Umanath Kotian, Sharanu Salagar, doctor Shailendra Beldal, C K Ramamurthy, Yashpal S Suvarna, Harish BP, doctor Bharat Shetty Y, Munirathna, Basavaraj Muttimur, Dheeraj Muniraj, doctor Chandru Lamani ಇವರುಗಳು ಈ ದಿನ ಸದನದ
ನಾವು ಒಬ್ಬ ಮಂತ್ರಿ ಮೇಲೆ ದಲಿತ ಮಂತ್ರಿಯನ್ನ ಅಪಮಾನ ಮಾಡಿದೀರಾ. ಈ ಸರ್ಕಾರ ದಲಿತರಿಗೆ ಅವಮಾನ ಮಾಡಿದೀರಾ, ದಲಿತರ ದುಡ್ಡನ್ನ ಲೂಟಿ ಮಾಡಿದೀರಾ, ದಲಿತರ ಮಂತ್ರಿಗೆ ಅವಮಾನ ಮಾಡಿದೀರಾ. ಅವ್ರು ಅಂಗಲಾಚ್ತಾ ಇದಾರೆ ಬಂದು ನನ್ನ ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅಂತ ಸದನಕ್ಕೆ ಬಂದ್ರೆ ನಮ್ಮ ಮೇಲೆ suspend ಮಾಡ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮ ಮಂತ್ರಿಗಳು. ನಾಳೆ ಈ ಮಂತ್ರಿಗಳೆಲ್ಲ ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿತೀರಾ ನೀವು ಅವ್ರ ಜೊತೆ, ಯಾವ ಯಾವ ಮುಖ ಇಟ್ಕೊಂಡು ಕೂತ್ಕೊಂತೀರಾ ನಿಮ್ಮ ಸದಾ?
ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕಲಾಪ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿದ್ದರಿಂದ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ
ನೀವೊಬ್ರು ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಹೆಂಗ್ ಸಸ್ಪೆಂಡ್ ಮಾಡ್ತೀರಾ ನೀವು?
348ರ ಮೇರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ 6 ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆಯ ಮುಂದೆ ಇದೆ.
ನೀವೇ ಸಸ್ಪೆಂಡ್ ಆಗಿರೋರು, ನೀವೇ ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಬುದ್ಧಿ ಹೇಳ್ತೀರಲ್ಲ ಸ್ಪೀಕರ್ ಬಗ್ಗೆ, ನಾಚಿಕೆ ಆಗ್ಬೇಕು ನಮ್ಗೆ, ನಾಚಿಕೆ ಆಗ್ಬೇಕು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ನಾಚಿಕೆ.
ಇದನ್ನ ಖಂಡಿಸುವುದರ ಮೂಲಕ ಸಸ್ಪೆಂಡ್ ಆಗಿರುವ ಕುಂದಗೋಳ ಶಾಸಕರು ಆದ ಎಂಆರ್ ಪಾಟೀಲ್ ಅವರು ಸ್ಪೀಕರ್ ಹಾಗೂ ಕಾಂಗ್ರೆಸ್ ಸರ್ಕಾರದ ದಮನಕಾರಿ ನಡೆಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸ್ಪೀಕರ್ ಅವರ ಇಂತಹ ದಮನಕಾರಿ ನೀತಿಯನ್ನ ತೀವ್ರವಾಗಿ ಖಂಡಿಸ್ತೀವಿ ಹಾಗೂ ಸದನದ ನಡೆಯನ್ನ ಪುನರ್ ಪರಿಶೀಲಿಸಿ ಶಾಸಕರನ್ನ ಅಮಾನತುಗೊಳಿಸಿದ ಆದೇಶವನ್ನ ಹಿಂಪಡೆಯುವಂತೆ ಒತ್ತಾಯಿಸಿದ್ರು. ಇಲ್ಲವಾದಲ್ಲಿ ಬಿಜೆಪಿ ಶಾಸಕರು ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ.
ದಿನಾಂಕ 21ರಂದು ವಿಧಾನ ಮಂಡಳದಲ್ಲಿ ಕಾಂಗ್ರೆಸ್ ಮಾನ್ಯ ಸಚಿವರಾದಂಥ ರಾಜಣ್ಣವರು ಹನಿ ಟ್ರ್ಯಾಪ್ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅವರು ಬರೀ ತಮ್ಮದಷ್ಟೇ ಅಲ್ಲ, 48 ಜನ ಕೇಂದ್ರ ನಾಯಕರದಾರ ಮತ್ತು ಹಲವಾರು ಪ್ರಮುಖರದಾರ ಅಂತ ವಿಷಯ ಪ್ರಸ್ತಾಪ ಮಾಡಿದಾಗ ನಾವು ಅನಿವಾರ್ಯವಾಗಿ ಭಾರತೀಯ ಜನತಾ ಪಕ್ಷ ಅವರ ಹೆಸರನ್ನು ಬಹಿರಂಗಗೊಳಿಸಬೇಕು ಮತ್ತು ಇದನ್ನು ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು. ಯಾಕಂದ್ರೆ CBI ಮಾಡಕ್ಕೆ ಈಗ ಕೇಂದ್ರದವರು ಮತ್ತು ಇಲ್ಲಿ ರಾಜ್ಯದವ್ರು ಅಂದ್ರೆ ಬರೀ ರಾಜ್ಯದವರಿಂದ ತನಿಖೆ ಸರಿ ಆಗೋದಿಲ್ಲ, ನಾವು CBI ತನಿಖೆ ಮಾಡಬೇಕಂತ ಒತ್ತಾಯ ಮಾಡಿದ್ವಿ. ಅದಕ್ಕೆ ಆಸ್ಪದ ಕೊಡಲಿಲ್ಲ ಅವರು. ನಾವು ಇಲ್ಲೇ ಘೋಷಣೆ ಮಾಡ್ರಿ ಅಂದ್ರೆ ಇಲ್ಲ, ನಾವು ವಿಚಾರ ಮಾಡ್ತೇವೆ ಮತ್ತು ಬರೀ ತನಿಖೆ ಮಾಡ್ತೇವೆ ಅಂದದಕ್ಕೆ ಅನಿವಾರ್ಯವಾಗಿ ನಾವು ಪ್ರತಿರೋಧ ಒಡ್ಡಿದ್ವಿ.
ಅದಕ್ಕೆ ಅವರು ಅಮಾನುಷವಾಗಿ ಇದನ್ನು ಹತ್ತಕ್ಕಬೇಕು, ಭಾರತೀಯ ಜನತಾ ಪಕ್ಷದ ಧ್ವನಿ ಹತ್ತಕ್ಕಬೇಕು ಅನ್ನುವ ಒಂದೇ ಒಂದು ದೃಷ್ಟಿಯಿಂದ 18 ಜನ ಶಾಸಕರನ್ನ 6 ತಿಂಗಳ ಅಮಾನತು ಮಾಡಿದ್ದಾರೆ. ಈ ಕ್ರಮ ಸರಿಯಲ್ಲ. ಮತ್ತು ಈಗಾಗಲೇ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳ್ಯಾರ 6 ತಿಂಗಳು ಮಾಡೋಕೆ ಬರೋದಿಲ್ಲ ಅಂತ ಹೇಳಿ. ಅವರು ಮಾಡಿದಂಥ ಈ ನಿರ್ಣಯ ಮರುಪರಿಶೀಲನೆ ಮಾಡಬೇಕು ಮತ್ತು ಸರಿ ಅಲ್ಲಿದೆ. ಹಿಂಗಾದ್ರೆ ಯಾರೂ ಪ್ರತಿರೋಧ ಒಡ್ಡುವಂಥದ್ದು ಬರಬಾರ್ದು ಅನ್ನುವಂಥ ಗುಣ ಸ್ಪೀಕರಲ್ಲಿ ಆಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಐತಿ. ಇದು ಖಂಡನೀಯ. ಇದನ್ನು ಉಗ್ರವಾಗಿ ನಾವು ಭಾರತೀಯ ಜನತಾ ಪಕ್ಷ ಖಂಡಿಸ್ತೇವೆ ಮತ್ತು ಎಲ್ಲ ನಾಯಕರು ಕೂಡ್ಕೊಂಡು ಇದಕ್ಕೆ ಮುಂದಿನ ಹೋರಾಟ ನಾವು ಅಣಿಗೊಳ್ತೇವೆ. ಈಗ ಮತ್ತೆ ನೋಡಿದ್ರೆ ಗೊತ್ತಾಗತ್ತಲ್ಲ, ಅಂದ್ರೆ ಅವ್ರು ಯಾವ್ದನ್ನೂ ಏನು ಕೇಳಬೇಡ ಅಂತಾರೆ. ಅವ್ರು ಮಾಡಿದ್ದ ಬಾರಕೋನ ಅವರು ತಮ್ಮ ಸರ್ಕಾರದ ಮ್ಯಾಗನ ಅವಿಶ್ವಾಸ ವ್ಯಕ್ತಪಡಿಸ್ಯಾರ, ನಮ್ಮ ಮ್ಯಾಗ ಅಲ್ಲ ಅದು. ಮತ್ತು ಅವ್ರನ್ನೂ ಉಳಿಸ್ಕೊಳಕ್ ಆಗೋದಿಲ್ಲ, ಇನ್ನು ನಮ್ಮನ್ನೇನು ಉಳಿಸ್ತಾರ ಅವರು. ಈ ರೀತಿಯಾದಂಥ ಕ್ರಮ ಕಾಂಗ್ರೆಸ್ನಿಂದ ಆಗ್ತಾ ಇದೆ.
ಈ ಮುಂದಿನ ನಡೆ ಏನು ಸರ್?
ಇಲ್ಲ, ನಮ್ಮ ಪಕ್ಷದ ನಾಯಕರೆಲ್ಲ ನಿರ್ಣಯ ಕೈಕೊಂತಾರೆ, ಅದರ ಪರವಾಗಿ ನಾವೆಲ್ಲ ಇರ್ತೇವೆ. ಇದನ್ನು ಉಗ್ರವಾಗಿ ಮತ್ತು ರಾಜ್ಯಕ್ಕಷ್ಟ ಅಲ್ಲ, ರಾಜ್ಯಪಾಲರು ಬಂದ್ಮ್ಯಾಗ ಅವ್ರ ಮುಖಾಂತರ ನವದೆಹಲಿಗೂ ಕೂಡ ತೊಗೊಂಡೋಗಿ ಇದರ ಅವ್ರ ಮ್ಯಾಗ ನಾವು ಗುರುತರವಾದಂಥ ಆಪಾದನೆ ಐತಿ ಮತ್ತು ಇದಕ್ಕೆ ಏನು ಪರಿಹಾರ ಕೊಂಡ್ಕೊಳ್ತೀರ ಅನ್ನುವಂಥ ನಿಟ್ಟಿನೊಳಗೆ ನಾವು ಕಾರ್ಯಪ್ರವೃತ್ತ.
ಈ ಕಾಂಗ್ರೆಸ್ ಮುಖಂಡರು ಏನಂತಾರ, ಅವ್ರು ಮಾಡಿದ್ದು ಸರಿಯಲ್ಲ, ಅದಕ್ಕೋಸ್ಕರ ಅಮಾನತು ಮಾಡಿದ್ದೀವಿ, ಅವ್ರು ಮಾಡಿದ ತಪ್ಪು, ಗೌರವ ತೋರಿದಾರ ಸರಿ
ಮತ್ತು ಅವ್ರು ಅಲ್ಲಿ ನಿರ್ಣಯ ಇದನ್ನು ಹೇಳಿದವ್ರು ಯಾರು? ಕಾಂಗ್ರೆಸ್ ಮಂತ್ರಿಗಳು, ನಾವು ಹೇಳಿಲ್ಲ. ಹನಿ ಟ್ರ್ಯಾಪ್ ಆಗೈತೆ ಅಂದವ್ರು ಕಾಂಗ್ರೆಸ್ ಮಂತ್ರಿಗಳು. ಮತ್ತು ಅವರ ಎರಡು ಹೇಳ್ತಾರಂದ್ರೆ ಅವರು ಗೋಮುಖ ವ್ಯಾಘ್ರ ಇದ್ದಂಗೆ ಅವು ಎರಡು ನಮೂನಿ ಅವರು ಅದಾವ ಅಂತ. ಅವ್ರು ನಮ್ಮ ಮ್ಯಾಗ ಹೇಳಿಲ್ಲ, ಅವರು ಅವ್ರ ಮ್ಯಾಗ ಹೇಳ್ಯಾರ, ಅವ್ರ ಸರ್ಕಾರದವ್ರ ಇದನ್ನ ಮಾಡ್ಯಾರ ಅಂತ ಹೇಳಿ. ಮತ್ತು ಅವ್ರು ಹೇಳಿದ್ದನ್ನ ನಾವು ಇನ್ನೂ 48 ಜನ ಅದಾರ ಅಂದ್ರೆ 48 ಜನ ಯಾರು ಬೇಕಲ್ಲ? ಕೇಂದ್ರದವರು ದೊಡ್ಡ ದೊಡ್ಡ ನಾಯಕರು ಅದಾರ ಅಂದ್ರೆ ಅವ್ರ ಹೆಸರು ಬೇಕಲ್ಲ. ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟವ್ರು ಕಾಂಗ್ರೆಸ್ನವರು, ನಾವಲ್ಲ. ಅದಕ್ಕೆ ನಾವು ಇದನ್ನು CBI ತನಿಖೆಗೆ ಒಪ್ಪಿಸ್ರಿ, ಇಲ್ಲ ಅಂದ್ರೆ ಸಿಟ್ಟಿಂಗ್ ಜಡ್ಜ್ ಅವ್ರ ಕಡೆಯಿಂದ ಮಾಡಿಸ್ರಿ ಅಂದಾಗ ಇದಕ್ಕೆ ಪೂರ್ಣ ಒಂದು ವಿರಾಮ ಬೀಳ್ತಂತ ನಾವು ಧ್ವನಿಗೂಡಿಸಿದ್ದೇವೆ.
ಸರ್, ಇದ್ರ ಬಗ್ಗೆ ಏನಾದ್ರು ಪ್ರತಿಭಟನೆ ಮಾಡ್ತಾರ ಇಲ್ಲ ಕೋರ್ಟ್ಗೆ?
ಈಗ ಅದ ನಮ್ಮ ರಾಜ್ಯದವರು, ನಮ್ಮ ನಾಯಕರ ಪಕ್ಷದವ್ರು ಏನೇನು ಹೇಳ್ತಾರ ಆ ಪ್ರಕಾರವಾಗಿ ಎಲ್ಲವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.